ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮನೆಯಲ್ಲಿ ಇನ್ನೂ ಬಂದಿರೋದಿಲ್ಲ ಅಂತ ಹೇಳಿ ಮೀನ ಬಗ್ಗೆನೇ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಮಂಜ ಹೊರಗಡೆ ಬಂದಿರ್ತಾನೆ. ಕಾಗೆ ಸುಪ್ಪನ ಜೊತೆ ಕುತ್ಕೊಂಡು ಹಾಗೆ ಪಾರ್ಟಿ ಮಾಡ್ತಾ ಇರ್ತಾನೆ. ಯಾಕೋ ಮಂಜ ಏನಾಯಿತು? ಗೊತ್ತಿಲ್ಲ ಕಣೋ, ನಮ್ಮ ಅಕ್ಕ ಬೆಳಗ್ಗೆ ಮನೆ ಬಿಟ್ಟು ಹೋಗಿದ್ಲು, ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ, ಹೌದಾ ಬಂದಿರ್ತಾರೆ ಅನಿಸುತ್ತೆ, ಕನಕಂಗೆ ಒಂದ್ಸಲ ಫೋನ್ ಮಾಡಿ ವಿಚಾರಿಸು ಅಂತ ಹೇಳಿದಾಗ, ಹಲೋ ಕನಕ, ಅಕ್ಕ ಮನೆಗೆ ಬಂದ್ಲಾ ಅಂತ ಹೇಳಿದಾಗ, ಇನ್ನೂ ಇಲ್ಲ, ಭಾವ ಫೋನ್ ಮಾಡಿಲ್ಲ, ಅಕ್ಕ ಏನಾದರೂ ಮನೆಗೆ ಬಂದಿತ್ತು ಅಂತ ಅಂದಿದ್ರೆ ಭಾವನೇ ಫೋನ್ ಮಾಡಿ ಬಂದಿದ್ದಾಳೆ ಅಂತ ಹೇಳ್ತಾಯಿದ್ರು, ಅವ್ರು ಇನ್ನೂ ಫೋನ್ ಮಾಡಿಲ್ಲ ಅಂತ ಅಂದರೆ ಅಕ್ಕ ಇನ್ನೂ ಮನೆಗೆ ಬಂದಿಲ್ಲ ಅಂತ ಅರ್ಥ ಮಂಜು ಅಂತ ಹೇಳ್ತಾಳೆ. ಓ ಹೌದಾ ಅಂತ ಹೇಳಿ ಫೋನ್ ಇಡ್ತಾನೆ. ಏನಾಯಿತು ಮಗ? ನಮ್ಮಕ್ಕ ಇನ್ನೂ ಮನೆಗೆ ಬಂದಿಲ್ವಂತೆ ಮಗ ಅಂತ ಹೇಳ್ತಾನೆ. ಓ ಹೌದಾ, ಸರಿ ಆಯಿತು, ನಾವು ಇನ್ನೂ ತಡ ಮಾಡೋದು ಬೇಡ ಕಣೋ, ಅಕ್ಕ ಮನೆಗೆ ಬಂದಿಲ್ಲ ಅಂತಂದರೆ ನಮಗೂ ಟೆನ್ಷನ್ ಆಗುತ್ತಲ್ವ, ನಡಿ ಒಂದು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಹೇಳಿ ಹೇಳ್ತಾನೆ. ಏನು ಕಂಪ್ಲೇಂಟಾ, ಏನಂತ ಅಂತ ಹೇಳಿದಾಗ, ಹೌದು ಇನ್ನೇನು, ಗಂಡ ಹೆಂಡತಿ ಜಗಳಾಡ್ತಾ ಇರ್ತಾರೆ, ನಮ್ಮ ಭಾವನಿಂದಲೇ ನಮ್ಮ ಅಕ್ಕಂಗೆ ಬೇಜಾರಾಗಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿ ಕಂಪ್ಲೇಂಟ್ ಕೊಡು, ಹೊಡೆದೋಡ್ಸಿದ್ದಾನೆ ಅಂತ ಕೊಡು ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯೋ ನೀನು ಅಂತ ಹೇಳ್ತಾನೆ. ಹೌದು ಕಣೋ, ಇವತ್ತಿನ ಕಾಲದಲ್ಲಿ ಗಂಡ ಹೆಂಡತಿಗೆ ಏನೆಲ್ಲ ಮಾಡಿ ಅದಾದಮೇಲೆ ಎಷ್ಟೋ ದಿನ ಆದಮೇಲೆ ಎಲ್ಲ ಕೇಸ್ಗಳು ವಾಪಸ್ ಆಚೆ ಬಂದಿದೆ. ಇಂಥ ಕತೆ ನಿಮ್ಮ ಅಕ್ಕನ ಜೀವನದಲ್ಲಿ ಆಗಬಾರ್ದು ಅಂತಂದರೆ ಮೊದಲು ನೀನು ತಡಮಾಡದೇ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಇಲ್ಲಾಂದರೆ ನೀನು ನಿಮ್ಮ ಅಕ್ಕನ ಕಳ್ಕೊಂಬಿಡ್ಬೇಕಾಗುತ್ತೆ ಮಗ ಅಂತ ಹೇಳಿ ಹೇಳ್ತಾನೆ. ಆಗ ಏನೋ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಹೌದು ಯೋಚನೆ ಮಾಡು, ನಿಮ್ಮಕ್ಕ ನಮ್ಮಕ್ಕ ಇದ್ದಂಗಲ್ವೇನೋ, ನಿಮ್ಮ ಭಾವ ಮೊದಲೇ ಎಂಥ ಕೋಪಿಷ್ಟ ಅಂತ ಹೇಳಿ ಗೊತ್ತಿದೆ, ಕೋಪದಲ್ಲಿ ಏನಾದರೂ ಯಾಮಾರಿ ಏನಾದರೂ ಮಾಡಿಬಿಟ್ಟಿದ್ರೆ ಅವ್ರ ಮನೆಯವರೆಲ್ಲರೂ ಅದನ್ನು ಮುಚ್ಚಿಟ್ಕೋಬೇಕು ಅಂತ ಹೇಳಿ ಸುಮ್ಮನೆ ಈ ಥರ ಡ್ರಾಮಾ ಮಾಡ್ತಾಯಿದ್ರೆ ಹೇಗೋ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಹೌದು ಮಗ, ನಮ್ಮ ಭಾವ ಎಂಥವ್ರು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಮಂಜುಂಗೆ ಹೊಡೆದಿರೋದನ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಇನ್ನು ತಡ ಮಾಡಲ್ಲ, ಹೋಗಿ ಕಂಪ್ಲೇಂಟ್ ಕೊಟ್ಟೇ ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಮಂಜ, ಕೊಡು ಮಗ ಕೊಡು, ನಿನ್ನಿಂದನೇ ನಿಮ್ಮ ಅಕ್ಕನ ಜೀವನ ಹಾಳಾಗಬೇಕು, ಆ ಸೂರ್ಯ ನನ್ನ ಮೇಲೆ ಹೊಡಿತಾನಲ್ವ ಸ್ಟೇಷನಲ್ಲಿ ನಿಂತ್ಕೊಂಡು, ಅವನಿಗೆ ಹೇಗೆ ಇವಾಗ ಸ್ಟೇಷನವ್ರು ಇಟ್ಕೊಂಡು ಜಡಿತಾರೆ ಅನ್ನೋದನ್ನ ನಾನು ನೋಡಬೇಕು ಅಂತ ಹೇಳಿ ಖುಷಿ ಪಟ್ಕೊಂಡು ಹೇಳ್ತಾ ಇರ್ತಾನೆ. ಮಂಜುಂಗೆ ಈ ಬ್ರೈನ್ ವಾಶ್ ಅರ್ಥ ಆಗ್ತಾನೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತಾ ಇರ್ತಾನೆ. ಈ ಕಡೆ ಸೂರ್ಯ ಆ ಬಡ್ಡಿ ಮಾದೇಶ ಬೇರೆ ಬಂದಿರ್ತಾನೆ ಅಂತ ಹೇಳಿ ಮೀನನ್ನು ಹುಡ್ಕೊಂಡು ಎಲ್ಲ ಕಡೆನೂ ಅಲೀತಾ ಇರ್ತಾನೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.